ಸ್ನೇಹಿತರೆ ನಮಸ್ಕಾರ. ಈ ಸುದ್ದಿ ನೋಡುವ ನಿಮಗೆ ಭಯ ಆದರೆ ನಾವು ಜವಾಬ್ದಾರರಲ್ಲ. ಆದರೂ ಕೂಡ ಪ್ರತಿಯೊಬ್ಬರೂ ಕೂಡ ನೋಡಲೇಬೇಕಾದ ಸುದ್ದಿ ಇದು. ತಿಂಗಳಿಗೊಮ್ಮೆ ಚಂದ್ರನ ಮೇಲೆ ಹೋಗಿ ಬರುವ ಈ ಆಧುನಿಕ ಕಾಲದಲ್ಲೂ ಕೂಡ ವಾಮಾಚಾರ ನಡೆದಿದೆ ಎಂಬುದಕ್ಕೆ ಹಲವಾರು ಕುರುಹುಗಳು ಇಲ್ಲಿ ಪತ್ತೆಯಾಗಿವೆ. ಹಾಗಾದರೆ ಆ ಜೆ ಡಿ ಎಸ್ ಮುಖಂಡನನ್ನ ವಾಮಾಚಾರದಿಂದ ಕೊಲೆ ಮಾಡಿದ್ದಾರಾ ಎಂಬ ಅನುಮಾನಗಳು ಎಡೆ ಮಾಡಿಕೊಟ್ಟಿವೆ. ಅದಕ್ಕೆ ಪುಷ್ಟಿ ನೀಡುವಂತೆ ಈ ವಿಡಿಯೋ ಸಾಕ್ಷಿಯಾಗಿದೆ ನೋಡಿ.
ಇದೇ ಅಲ್ವಾ ಸಮಾಧಿ? ಈಗ ಮಧ್ಯ ಇರೋದು ಸಮಾಧಿ.
ಇಲ್ಲೇ ಹೋಗಪ್ಪ ಪಟ್ರು.
ಎಲ್ಲಿ ಅಂದ್ರೆ ಸಮಾಧಿ ಮೇಲೆ ಇಟ್ಟಿರೋದು ಇದನ್ನಲ್ವಾ? ಅಂದ್ರೆ ಮ- ನಾವೆಲ್ಲ ಮಣ್ಣು ಮಾಡಿ ಹೋದ್ಮೇಲೆ ಇಟ್ಟಿರೋದು.
ಅದು ಹುಲ್ಲೆಲ್ಲ ಹತ್ಕೊಂಡಿತ್ತು, ಇವಾಗ ಕ್ಲೀನ್ ಮಾಡಿರೋದು.
ಹಾ.
ಏ ಅವರು ಏನ್ ಮಾಡೋರು ಗೊತ್ತಣ್ಣ, ಸತ್ತೋದ್ನಲ್ಲ, ಸಾಯಿಸ್ಬಿಟ್ರಲ್ಲ, ಆತ್ಮ ಈ ಈಚೆ ಕಡೆ ಓಡಾಡ್ತದಲ್ಲ, ಆ ಆತ್ಮಕ್ಕೆ ನಮ್ಗೇನು ತೊಂದರೆ ಮಾಡ್ತಾರೆ ಅಂದ್ಬಿಟ್ಟು ಆತ್ಮ ಬಂಧನ ಮಾಡೋರು ಅಷ್ಟೇನೆ. ಗೊಂಬೆ ಮಾಡಿಕೊಂಡು ಆತ್ಮ ಬಂಧನ ಮಾಡೋರು ಅಷ್ಟೇನೆ. ಇದು ಇನ್ನೇನು ಬೇರೆ ಏನು ವಿಚಾರ ಆಗಿಲ್ಲ ಇದು.
ಹಾ.
ಅಷ್ಟೇ. ಇವನ ಆತ್ಮ ಏನಿದ್ರು ಗುಂಡಿ ಒಳಗೆ ಇರ್ಬೇಕು, ಆಚೆ ಔಟ್ ಸೈಡ್ ಎಲ್ಲೂ ಓಡಾಡಿ ಯಾರಿಗೂ ತೊಂದರೆ ಆಗ್ಕೂಡ್ದು.
ನಮ್ಮನ್ನ ಯಾರು ಅವ್ರನ್ನ ಯಾರು ಹಿಡ್ಕೊಂಬ.
ಅಲ್ಲ, ಈಗ ಅವ್ರು ಹೊಸ ಅವನ್ ಶರ್ಟು ಇಲ್ಲಿಗೆ ಹೆಂಗ್ ಬಂತು ಅದನ್ನ?
ಮುಂದಾಗೇನೆ ಕಿಡ್ನಾಪ್ ಆಗಿರೋದು ಸರ್ ಅದು.
ಶರ್ಟು
ಮುಂದಾಗೆ ಕಿಡ್ನಾಪ್
ಅದನ್ನ ಕೊಟ್ಟಿರೋದು ಅವ್ರಿಗೆ.
ಹಾ.
ಮುಂದಾಗೆ ಕಿಡ್ನಾಪ್ ಆಗಿರುವಂತ ವಿಚಾರ ಅದು.
ಹಾ.
ಅದಿಲ್ದಲೆ ಹೋಗಿದ್ರೆ ಯಾವ್ದೇ ಕಾರಣಕ್ಕೂ ಏನು ಮಾಡಕ್ಕಾಗಲ್ಲ.
ರಕ್ತ ಬೀಳ್ತಿತ್ತವ.
ತಲೆ ಕೂದ್ಲು, ಕಾಲ್ ಮಣ್ಣು, ಮತ್ತೆ ಈ ಮ- ಮೈ ಶರ್ಟು ಇದನ್ನ ಕಿಡ್ನಾಪ್ ಮಾಡಿ ಮ- ಇದು ಅದನ್ನ ಎತ್ಕೊಂಡು ಹೋಗಿ ಮಡಿಕೊಂಡಾದ್ಮೇಲೆ ಮನುಷ್ಯನ್ ಏನ್ ಬೇಕಾದ್ರು ಮಾಡ್ಬೋದು ಇವತ್ತಿನ ದಿವ್ಸ.
ಹ್ಮ್ ಅಲ್ಲ, ಇದೆಲ್ಲ ನಿಜನ ಅನ್ಸುತ್ತೆ ಇವತ್ತು ಅಂತ.
ವಾಮಾಚಾರಗಳು ಈಗ ಪಂಚಭೂತಗಳಲ್ಲಿ ಐದು ಪಂಚಭೂತಗಳಿದಾವೆ. ಐದು ಪಂಚಭೂತಗಳಲ್ಲಿ ನಾವ್ ಎಷ್ಟು ನಂಬ್ತೀವಿ, ಕೆಟ್ಟದ್ದು ಒಳ್ಳೇದು ಎಷ್ಟಿದೆ, ಕೆಟ್ಟದ್ದು ಅಷ್ಟೇ ಅಷ್ಟೇ.
ಹಾ.
ನೀವು ತಂದು ಕೊಟ್ರೆ ಮಾಡ್ತೀವಿ.
ಹಾ.
ಇವೆಲ್ಲ ನಡೆಯಕ್ ಸಾಧ್ಯ. ಕೊಳ್ಳೇಗಾಲ, ಅನಾಚಾರ, ಹೋಮಾಚಾರ ಯಾವ ಜಾಗದಲ್ಲಿ ಇವನ್ನೆಲ್ಲ ನಡೆಯಕ್ ಸಾಧ್ಯ.
ಯಾವ ತರ ಸಿಗ್ತದು?
ಆಮೇಲೆ ಪೇಪರ್ ಕವರ್ ಸುತ್ತಿದ್ರು. ಆಮೇಲೆ ಏನು ಕವರ್ ಅದಲ್ಲ ಅಂದ್ಬಿಟ್ಟು ತೆಗೆದು ಮೇಲ್ಕ್ ಹಾಕ್ತು.
ಹ್ಮ್.
ಆಮೇಲೆ ತಡಿ ಇದೇನು ಕವರ್ ಅದಲ್ಲ ಅಂದ್ಬಿಟ್ಟು ಬಿತ್ತು ನಾವೇ.
ಹ್ಮ್.
ಗುದ್ಲಿ
ಹ್ಮ್.
ಗುದ್ಲಿ ಬಿತ್ತು ಆ ಥರ ಇತ್ತು.
ಏನಿತ್ತು ಅದ್ರೊಳಗೆ ಬಿತ್ತಾಗ?
ಗೊಂಬೆ.
ಏನ್ ಗೊಂಬೆ ಅದು?
ಅದೇನ್ ಮಾಡೋರೋ ಗೊತ್ತಿಲ್ಲ, ಒಟ್ನಲ್ಲಿ ಗೊಂಬೆ.
ಗೊಂಬೆ ಅದು ಯಾವ ತರ ಮಾಡೋರೆ ಏನ್ ಮಾಡೋರೆ ಅಂತ ಗೊತ್ತಿಲ್ಲ. ಎಲ್ಲ ಮನುಷ್ಯರು ಗೊಂಬೆ.
ಏನ್ ಮಾಡೋರೋ ಅದು ಗೊತ್ತಿಲ್ಲ.
ಹ್ಮ್.
ಅಲ್ಲಿತ್ತು.
ಹ್ಮ್.
ಅವ್ರು ತಗೊಂಡ್ ಅಲ್ಲೇ ಕೂತಿದ್ದೆ ನಾನು.
ಆಮೇಲೆ ಏನ್ ಮಾಡಿದ್ರಿ ನೀವು? ಹ್ಮ್.
ತಗೊಂಡ್ ಬಂದು ಏನ್ ನೋಡಪ್ಪ ಅಂದ್ರು. ಕವರ್ ಬಾ ಹರಿದೆ ನೋಡಿದ್ರೆ ಪೇಪರ್ ಅಲ್ಲಿ ಗೊಂಬೆ ಇತ್ತು.
ಹ್ಮ್. ಬಟ್ ಬಟ್ ಬಟ್ಟೆ ಬಟ್ಟೆ ಇತ್ತು ಜೊತೆಲಿ.
ಆಮೇಲೆ ಅವ್ರು ಕತ್ತರಿಸಿ- ಹಾ, ಬಟ್ಟೆ ಬಟ್ಟೆ ಇತ್ತು, ಅವ್ರು ಕತ್ತರಿಸಿ ಎಲ್ಲ ತೆಗ್ದು ಇದು ಮಾಡಿ.
ಹ್ಞೂ.
ನಿಜ ಸ್ನೇಹಿತರೆ, ಅಂದು ಎರಡು ಸಾವಿರದ ಇಪ್ಪತ್ತ್ಮೂರರ ಜನವರಿ ಇಪ್ಪತ್ತಾರರಂದು ಮಲ್ಲಾಘಟ್ಟ ವಾರ್ಡ್ ನೀಲತಳ್ಳಿ ಗೇಟ್ ಸಮೀಪ ಆ ವ್ಯಕ್ತಿ ಮರಣ ಹೊಂದಿದ್ದ. ನಾಳೆ ಹೆಣ್ಣು ನೋಡಲು ಹೋಗಬೇಕಾದ ಆ ಜೆ ಡಿ ಎಸ್ ಮುಖಂಡ ಶ್ರೀನಿವಾಸ ಮಸಣ ಸೇರಿದ್ದ. ಕಾಯುವ ಮುನ್ನಾ ದಿನ ಆತನ ಮನೆಯ ಮುಂದೆ ರಕ್ತದ ಕಲೆಗಳು ಪತ್ತೆಯಾಗಿದ್ದು, ತೋಟದಲ್ಲಿ ವಾಮಾಚಾರದ ಕುರುಹುಗಳಿದ್ದು. ಈ ಮರಣಕ್ಕೆ ವಾಮಾಚಾರದ ಲೇಪನ ಉಂಟಾಗಿದೆ. ಇದರ ಬಗ್ಗೆ ಆ ಎತ್ತ ಕರುಳು ತಾಯಿ ಏನು ಹೇಳ್ತಾ ಇದ್ದಾರೆ ಕೇಳೋಣ ಬನ್ನಿ.
ಅವರು ಇವರು ಮದುವೆದು ಇದನ್ನು ಕಳ್ಸೋರು ಫೋಟೋಗಳ, ಮದುವೆ ಮಾ ಹೆಣ್ಣವರು, ಹುಡುಗಿ ಅಡ್ರೆಸ್ಸು ಹೆಸ್ರು ಎಲ್ಲ. ಆಯಿತು ಬಿಡಮ್ಮ ಅಂತ ಕುಂತ್ಕೊಂಡು ಮಾತಾಡಿ ಅವನು ಹೇಳ್ದ, ನಾ ಇಪ್ಪತ್ತು ಲಕ್ಷ ಆಯ್ತದೆ ಕಣಮ್ಮ ಕರ್ನೇರಿಗೆ, ಮದುವೆ ಅವ್ರಿಗೆ ವಹಿಸೋಣ ಅಂತ ಮಾತಾಡಿ ಆಚೆಗೆ ಹೋದ. ಹೋದಾಗ ನಾ ಬಾಗಿಲು ತಕ್ಕೊಂಡು ಅವನೇ ತಕ್ಕೊಂಡು ಹಿಂಗೆ ಹೆಜ್ಜೆ ಇಕ್ತಾ ರಕ್ತ ತೊಟ್ಟಿಕ್ಸಿದ್ರೆ ಏಕ ಬಾಗ್ಲಿಂದನ ಅವನ ಚಪ್ಪಲಿ ಮೇಲೆ ಗಾಡಿ ಮೇಲೆ ಹಾಕಿದಾಗ ಅವನು ಅಮ್ಮ ಅಂತ ಬಾಯಿಲಿ ಅಂತ ಅಂದ. ಅಷ್ಟೊತ್ತಿಗೆ ನಾನು ಹೋದೆ, ನನ್ನ ಮಗಳು ಬಂದಳು. ಬಂದರೆ ಆಮೇಲೆ ನಮ್ಮ ಮನೆ ಯಜಮಾನ್ರು ಒಳಗಡೆ ಮನೆಗಿದ್ದವ್ರು ಬಂದು ನೋಡಿ, ಏ ಯಾರೋ ಏನೋ ಮಾಡಿಸ್ಬಿಟ್ಟವ್ರೆ ಬಾ ಹೋಗ್ಬೇಡ ಅಂದರು. ಹಂಗೆ ಆಲೇ ನಾಲ್ಕು ಮುಕ್ಕಾಲು, ಹಾಂ ಸಾಯಂಕಾಲ ನಾಲ್ಕು ಮುಕ್ಕಾಲು ಐದು ಗಂಟೆ.
ಎಷ್ಟೊತ್ತು ಟೈಮಿಂಗ್ಸ್ ಅವಾಗ? ಹಗಲೊತ್ತು.
ಅವನು ಹೋಗಿ ಫ್ರೆಂಡ್ಗಳ್ಗೆ ಹೇಳ್ಕೊಂಡವನು, ಯಾರೋ ನಮ್ಮ ಮನೆ ಹತ್ರ ರಕ್ತ ಹಾಕಿದ್ರು ಕಣೋ, ಹಿಂಗಾಗ್ಬಿಟ್ಟೈತೆ ಅಂತನ. ಹಂಗಂತ ಹೇಳ್ದಾಗ ಅವನು ತಿರುಗು ಜಿಮ್ಗೆ ಹೋಗೋನೆ. ಜಿಮ್ಗೆ ಹೋಗಿ ಏನೂ ವರ್ಕ್ ಮಾಡಿಲ್ಲ, ಸುಮ್ಮನೆ ಹಿಂಗೆ ಮೂರು ಸತಿ ಹಿಂಗೆ ಕೈ ಅಂದವನೇ ಅಷ್ಟೇ. ಯಾಕೋ ನನ್ನ ಕತ್ತು ಹಿಸುತ್ತಾದೆ ಚುಚ್ಚುತ್ತಾದೆ ಅಂತ ಹೇಳಿ ಇಳಿದು ಕೆಳಗೆ ಬಂದು ತಿರುಗು ಅಲ್ಲೊಂದು ಬಾಟ್ಲು ನೀರು ತರ್ಸ್ಕೊಂಡು ನೀರು ಕುಡಿದ್ಬಿಟ್ಟು ಹೋಗೋನೆ ಯಾರೋ ಗುರು ಅಣ್ಣಾರ ಹತ್ರ ಕಲ್ ಬಿಲ್ಡಿಂಗಲ್ಲಿ. ಅಲ್ಲಿ ಹೋಯ್ತು ಬಾ, ಏನು ಏನು ಅಂತ ಕೇಳೋರೆ, ಅಣ್ಣ ಹಿಂಗೆ ಆಯ್ತಾ ಅದೇ ಅಂದನ ಅಷ್ಟೇ, ಇನ್ನೇನಿಲ್ಲ. ಅಲ್ಲೊಂದು ಇಂಜೆಕ್ಷನ್ ಕೊಟ್ರಂತೆ, ಏನು ಎದೆ ನೋವು ಅಂದ್ರಂತೆ, ಇಲ್ಲ ಅಂತ ಅನ್ನಂತೆ, ಹಿಂಗಾಯ್ತದೆ ಕತ್ತಿಸುತ್ತದೆ ಅಂತ. ನಮ್ಮ ಅಮ್ಮನ ಕರಿ ಅಂತ ಅಂದ್ರಂತೆ. ಅವ್ರು ಕರೆಯೋ ಅಷ್ಟೊತ್ತಿಗೆ ಕೆಳಗೆ ಬಿದ್ದು ಅಲ್ಲೇ ಒದ್ದಾಡ್ಕೊಂಡು ಜೀವ ಹೋಗಿತ್ತು. ಅದು ಅಲ್ಲಿಂದ ಇವಾಗ ವರ್ಷದ ಕಾರ್ಯ ಮಾಡಬೇಕಲ್ವ ಒಂದು ಗೋರಿನ, ಅಲ್ಲೋದು ಹೋದರೆ ಹಾಳುಗಳೆಲ್ಲ ಬಂದಿದ್ರು, ಗುಂಡಿ ತೆಗಿತಾ ಇದ್ರಲ್ವ, ಒಂದು ಕಡೆ ಹರ್ಗಲ್ಲಿ ಎಲ್ಲ ಕವರ್ ಕಟ್ಟವ್ರೆ, ಕವರ್ ಒಳಗೆ ಬಟ್ಟೆ, ಬಟ್ಟೆ ಒಳಗೆ ಗೊಂಬೆ, ಶರ್ಟಿನ ಬಟ್ಟೆ ನನ್ನ ಮಗಂದೇ ಅದು.
ಯಾವ ಬಟ್ಟೆ? ಯಾರ್ದು?
ಶರ್ಟ್ ಇಲ್ಲ ಅಂತ ನಾವು ಅನ್ನೋವು, ಆ ಶರ್ಟ್ ಒಳಗೆ ಕಟ್ಟವ್ರೆ, ಕಟ್ಟಿ ಕಳೆದೋಗಿತ್ತು, ಇರಲಿಲ್ಲ.
ಕಳೆದೋಗಿತ್ತ ಅದು? ಏನಾಗಿತ್ತು? ಯಾರು ತಗೊಂಡೋಗಿದ್ರು?
ಯಾರು ತಗೊಂಡೋಗಿದ್ರು ಗೊತ್ತಿಲ್ಲ.
ಹ್ಞೂ.
ಹ್ಞೂ ಕಳವಾಗಿತ್ತು. ಅಯ್ಯೋ ಹೊಂಟೋಯ್ತು, ಯಾರು ಹಾಕಿತ್ತವೆ ಎತ್ಕೊಬಿಟ್ಟವ್ರಲ್ಲ ಅಂತ ನಾವು ಸುಮ್ಮನೆ ಆದೋ. ಸಮಾಧಿ ಹತ್ರ ಬಂದು ಕೆಲಸ ಮಾಡೋಕೆ ಬಂದರೆ, ವರ್ಷದ ಕಾರ್ಯ ಮಾಡೋಕೆ ಬಂದಾಗ ಇಲ್ಲಿ ಇವಾಗ ಒಂದು ಕಡೆ ಹರಗೊಳಗೆ ಗುಂಡಿ ಒಳಗೆ ಸಿಕ್ತು.
ಏನೇನಿತ್ತು ಅದರಲ್ಲಿ?
ಅದರಲ್ಲಿ ಕವರ್, ಕರಿ ಕವರು, ಆಮೇಲೆ ಕಟ್ಟವ್ರೆ, ಆಮೇಲೆ ಬಟ್ಟೆ ಒಳಗೆ ಹಾಕಿ ಕಟ್ಟವ್ರೆ, ದಾರ ಹಾಕಿ ಅರಿಶಿನ ಕುಂಕುಮ ಎಲ್ಲ ಇಟ್ಟವ್ರೆ, ಅದನ್ನು ಮುಚ್ಚವ್ರೆ.
ಏನು ಇದು ಅಂತ ನಿಮ್ಮ ಅನಿಸಿಕೆ?
ನನಗೆ ಗೊತ್ತಿಲ್ಲ ಏನು ಅಂತ.
ಅಲ್ಲ, ಏನಾರ ಈ ಮಾಟ ಮಂತ್ರ ಆ ಥರ?
ಹಾಂ, ಏನೋ ಮಾಟ ಮಾತ್ರ ಮಾಡ್ಸವ್ರೆ ಅಂತ ಅಷ್ಟೇ, ಇನ್ನೇನಿಲ್ಲ.
ಅದೇ ನಿಮ್ಗೆ ಏನು ಅನ್ಸುತ್ತೆ ಇದು ನೋಡಿದಾಗ ಅಂತ?
ನಮ್ಗೆ ಯಾರೋ ಏನೋ ಮಾಡಿಸಿ ನಮ್ಮ ಮಗ ಸತ್ತೋಗೋನಲ್ಲ, ಅದಕ್ಕೆ ಅವನು ಏನಾದರೂ ಹೇಳ್ಬಿಡ್ತಾನೆ.
ಹ್ಞೂ
ನನ್ನ ದಿಗ್ಬಂಧನ ಮಾಡೇ ಅವ್ರು ಮಾಡಿರೋದು. ಆ, ಏ- ಮೈ ಮೇಲೆ ಬಂದು ಹೇಳ್ತಾನೆ ಇಂಥವ್ರು ಅಂತನ.
ಆತ್ಮ ದಿಗ್ಬಂಧನೆ ಮಾಡವ್ರೆ ಅಂತ.
ಹಾಂ, ಆತ್ಮ ದಿಗ್ಬಂಧನೆ ಮಾಡವ್ರೆ ಅಂತ ನಮಗೆ ಡೌಟ್ ಅಷ್ಟೆ.
ಅಂದ್ರೆ ಅದು ಆತ್ಮ ಎಲ್ಲೂ ಹೋಗ್ದಂಗೆ
ಆ, ಆತ್ಮ ಎಲ್ಲೂ ಹೋಗ್ಬಾರ್ದು, ಹ್ಞೂ, ಯಾರಿಗಾದ್ರೂ ಹೋಗಿ ಕಾಣಿಸ್ಕೊಂಡ್ರೆ ಪ್ರಚಾರ ಆಯ್ತದೆ ಅಂತ ಮಾಡವ್ರೆ.
ಈಗ ಮುಂದಕ್ಕೆ ಏನು ಮಾಡಬೇಕು ಅಂತ ಇದ್ದೀರಾ?
ಮುಂದಕ್ಕೆ ನಮ್ಗೇನು ಗೊತ್ತಾಯ್ತಾ ಇಲ್ಲ, ಏನು ಮಾಡಬೇಕು ಅಂತಲೂ ಗೊತ್ತಿಲ್ಲ ನಮ್ಗೆ.
ನಿಮ್ಮ ಹೆಸರು ಹೇಳಿ.
ಗಂಗಮ್ಮ, ಶ್ರೀನಿವಾಸ್ ತಾಯಿ ಗಂಗಮ್ಮ.
ಆ ನೊಂದ ತಾಯಿಯ ಕತೆ ಇದು. ಮದುವೆಯ ಹಸಮಣೆಗೆ ಮಗನನ್ನ ಕಳಿಸಬೇಕಾದವಳು ಮಶಣಕ್ಕೆ ಕಳಿಸಿ ಕಣ್ಣೀರಾಕಿದ ಕತೆ ಇದು. ವಾಮಾಚಾರದಿಂದ ಮಗನನ್ನು ಕಳೆದುಕೊಂಡ ಆ ತಾಯಿಗೆ ನಿಮ್ಮ ಒಂದು ಸಾಂತ್ವನದ ಲೈಕ್ ಇರಲಿ. ಬಂಧುಗಳೇ, ಈ ವಿಚಾರವನ್ನು ಶೇರ್ ಮಾಡಿ ಇನ್ನಷ್ಟು ಜನಕ್ಕೆ ಜಾಗೃತಿ ಮೂಡಿಸಿ ಪ್ರತಿಯೊಂದು ವಿಚಾರದಲ್ಲೂ ಎಚ್ಚರವಾಗಿರಬೇಕೆಂದು ತಿಳಿಸಿ ನೋಡಿದ್ದಕ್ಕೆ ವಂದನೆಗಳು.